ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬಂಗಾರಪೇಟೆಯ ಮುನ್ಸಿಪಲ್ ಆಫೀಸಲ್ಲಿ ಸುಮಾರು 31 ವರ್ಷ ಸೇವೆ ಸಲ್ಲಿಸಿದ್ದು, ನನಗೆ ಅನಾರೋಗ್ಯ ಆಗಿರೋದ್ರಿಂದ ನಾನು VRS ಕೊಟ್ಟಿರುತ್ತೇನೆ. ದಿನಾಂಕ 7/10/2024ರಿಂದ ನಾನು ಪುರಸಭೆ ಮುನ್ಸಿಪಲ್ ಆಫೀಸಲ್ಲಿ ನಿವೃತ್ತಿ ಕೊಟ್ಟಿರ್ತೀನಿ. ಆದರೆ ಇದುವರೆಗೂ DC ಆಫೀಸ್ಗೆ ಹೋಗಿ ಕೂಡ ಹೆಚ್ಚು ಕಮ್ಮಿ 3 ತಿಂಗಳಾಯಿತು. PD ಆಫೀಸಿಗೆ ಅವರು ಯಾವುದೇ ರೀತಿ ನನಗೆ ಸ್ಪಂದನೆ ಕೊಡ್ತಾಯಿಲ್ಲ. ಅದರಲ್ಲಿ ನಾನು ಅರ್ಜಿ ಕೊಡೋವಾಗ ಎಲ್ಲ ನನ್ನ ದಾಖಲೆಗಳು, ನನಗೆ 3 ಸಲ ಆಪ್ರೇಷನ್ ಆಗಿದೆ, ಅದೆಲ್ಲ ದಾಖಲೆಗಳು ಹಾಕಿದ್ರೂ ಸಹ ಅವರು ನನಗೆ ಮಾಡ್ತಾಯಿಲ್ಲ. ಅಂದರೆ ಇದು ಒಂದು ರೀತಿ ಪೌರ ಕಾರ್ಮಿಕರಿಗೆ ಕಿರುಕುಳ ಕೊಟ್ಟಂಗೆ, ಕಿರುಕುಳ ಕೊಟ್ಟಂಗೆ. ಯಾಕೆ? ಹಣದ ಅಭಾವ. ಅವ್ರ ಲೆಕ್ಕ ಇಲ್ಲ. ಕಟ್ಟ ಕಡೆಯ ಪೌರ ಕಾರ್ಮಿಕನ ಹತ್ರ ಅಷ್ಟು ಇಷ್ಟು ಅಂತ ನೀವು ಕೇಳಿ ಇಷ್ಟೇ. ಮುಂದಿನ ದಿನದಲ್ಲಿ ನಾನು DC ಸಾಹೇಬರು ಕೂಡ ಕೊಟ್ಟಿದ್ದೀನಿ. ಆದರೆ ಕೂಡ ಅವರು ಏನು ಬರೆದಿದ್ದಾರೋ ಅದು ನನಗೆ ಗೊತ್ತಿಲ್ಲ. ನಾಳೆ ನಾನು ತಿರುಗಿ DC ಸಾಹೇಬ್ರಿಗೆ ಇನ್ನೊಂದು ಅರ್ಜಿ ಹಾಕಿ, ಯಾಕೆ ಸ್ವಾಮಿ ನಮ್ಮ ಮೇಲೆ ನಮ್ಮ ಕೆಲಸ ಅದು, ನಮಗೆ ಇಲ್ಲಿ ಸಾಯ್ತಾ ಇದ್ದೀವಿ ಅಂದರೆ ನಾವು ನಿವೃತ್ತಿ ಕೊಟ್ಟರೆ ನಿಮ್ಮ ರೂಲ್ ಪ್ರಕಾರ 3 ತಿಂಗಳು ಅಂತೇಳಿ ಅದ್ರ ಒಳಗೆ ಮಾಡಬಾರ್ದಾ? ಮಾಡಬೇಡಿ. 3 ತಿಂಗಳಾಯ್ತಲ್ಲ, ಯಾಕೆ ಮಾಡಬಾರ್ದು? ಉದ್ದೇಶ ಏನು? ಹಣ. ಏನೋ ದೊಡ್ಡವ್ರಿಗೆ ಹೋಗಿ ಕೇಳಿದ್ರೆ, ಸರ್ ಈ ಥರ ಹಣ ಕೇಳ್ತಾರೆ ಅಂದರೆ, ಏಯ್ ಲೋಕಾಯುಕ್ತಗೆ ಮಾಡಪ್ಪ ಅಂತಾರೆ. ಅವ್ರಿಗೆ ಆಲ್ರೆಡಿ ಆಗಿ ಗೊತ್ತಿದೆ ಹೆಂಗೆ ತಗೋಬೇಕು, ಹೆಂಗೆ ತಗೊಂಡ್ರೆ ಲೋಕಾಯುಕ್ತಕ್ಕೆ ಸಿಗ್ತೀವಿ, ಎಲ್ಲಿ ತಗೊಂಡಿಲ್ಲ ಅಂದರೆ ನಾವು ಲೋಕಾಯುಕ್ತಕ್ಕೆ ಸಿಗೋದು ಅನ್ನೋದು ಗೊತ್ತಿದೆ. ಎಲ್ಲಿ ಸ್ವಾಮಿ ಅವೆಲ್ಲ ನಾವು ಮಾಡೋದು? ದಯವಿಟ್ಟು ಬಡವ್ರಿಗೆ ಅನುಕೂಲ ಮಾಡಿಕೊಡಿ, ಮಾಡಿಕೊಡಿ. ಈ 31 ವರ್ಷದಲ್ಲಿ ಒಂದು ಸಣ್ಣ ಕಾರ್ಮಿಕನಾಗಿದ್ದು ಹಬ್ಬ ಒಂದು ಇಂಕ್ರಿಮೆಂಟ್ಗೆ ದುಡ್ಡು, ಒಂದು ಇಂಕ್ರಿಮೆಂಟ್ ಮಾಡಬೇಕಂದ್ರೆ ದುಡ್ಡು ಕೊಡಬೇಕು PD ಆಫೀಸಲ್ಲಿ. ಏನೋ ಏನು ಸಾರ್ ಇಷ್ಟಂದರೆ ನಾವು DC ಕೂಡ ಕೊಡಬೇಕಪ್ಪ ಅನ್ನೋ ಮಟ್ಟಕ್ಕೆ ಅಲ್ಲಿ ನಡೀತಾ ಇದೆ. ಎಲ್ಲ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಇದ್ದಾರೆ ಸ್ವಾಮಿ. ದಯವಿಟ್ಟು ನಮ್ಮ ಕೆಲ್ಸಗಳೇನಾನ ಇದ್ದರೆ ಮಾಡಿಕೊಡಿ. ನಾನೇನು ಯಾರ ಕೆಲಸನೂ ಕೇಳ್ತಾ ಇಲ್ಲ, ನನ್ನ ಕಷ್ಟ, ನನ್ನ ಇದು ಕ್ಷಮೆ. ಆದರೆ ನಾನು 9 ವರ್ಷ ಸರ್ಕಾರಕ್ಕೆ ಬಿಟ್ಟು ಕೊಡ್ತಾ ಇದ್ದೀನಿ ಅಂದರೆ ನನ್ನ ಪರಿಸ್ಥಿತಿ ಹೆಂಗಿರ್ಬೋದು?
ಅದನ್ನು ನೀವು ಯೋಚನೆ ಮಾಡಿದ್ರೆ, ನೀವು ಕಾನೂನು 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 ಅಂತ ದುಡ್ಡು ಕೊಟ್ಟಿಲ್ಲ ಅನ್ನೋ ನೆಪದಲ್ಲಿ ಕಾನೂನು ಹೇಳ್ಕೊಂಡು ಇದ್ದುಬಿಟ್ರೆ ನಮಗೆ ಹೊಟ್ಟೆ ತುಂಬೋದಿಲ್ಲ. ನ್ಯಾಯ ಮಾಡಿಕೊಡಿ. ನಾನು ಸುಮಾರು ತಿಂಗಳಿನಿಂದ ಕಾದು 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 ಸಾಕಾಗೋಗಿದೆ. ಸಾಕಾಗಿ ಈ ವಿಡಿಯೋವನ್ನು ನಾನು ಮಾಡಿದ್ದೀನಿ. ಇದು ಈ ಒಂದು ಜಿಲ್ಲೆಯಲ್ಲೇ ಅಲ್ಲ, ರಾಜ್ಯ ಮಟ್ಟದಲ್ಲಿ ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ನಗರಾಭಿವೃದ್ಧಿ ಸಚಿವರಿಗೆ, ಪೌರ ಸಚಿವರಿಗೆ ಎಲ್ಲರಿಗೂ ತಿಳಿಸಿ, ದಯವಿಟ್ಟು ನನಗೆ ಮಾಡಿಕೊಡಿ, ಮಾಡಿಕೊಡಿ. ನಾನು ಇದನ್ನು ನಮ್ಮ ಪೌರ ಕಾರ್ಮಿಕರಿಗೋಸ್ಕರವಾಗಿ ನಾನು ಪ್ರಾಣ ಬಿಡೋಕ್ಕೂ ಸರಿ. ಜೈ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ ಜೈ, ಜೈ ಭೀಮ್.